ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾವು ಈ ವಿಡಿಯೋಲ್ಲಿ ಒಂದು ಸುಂದರವಾಗಿ ಇರುವಂಥ ಸತ್ಯನಾರಾಯಣ ಆರತಿ ಹಾಡನ್ನು ಕೇಳೋಣ. ಹಾಡಿದವರು ಶ್ರೀಮತಿ ಹೆಗಡೆ ಗಡಿಹಳ್ಳಿ. ತುಂಬ ಅಂದರೆ ತುಂಬ ಸುಂದರವಾಗಿ ಹಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಹಾಡು ತುಂಬ ಅರ್ಥಪೂರ್ಣವಾಗಿದೆ. ಕೊನೆ ತನಕ ವಿಡಿಯೋವನ್ನು ನೋಡಿ. ಒಮ್ಮೆ ಕೇಳಿದರೆ ಈ ಹಾಡನ್ನು ಮತ್ತೆ ಮತ್ತೆ ಕೇಳಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಹಾಡು. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದೇ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಸತ್ಯನಾರಾಯಣ ಆರತಿ ಬೆಳಗಿರೆ ನಿತ್ಯ ಅಚ್ಯುತಗೆ ಕೇಶವಗೆ. ಸತ್ಯನಾರಾಯಣ ಆರತಿ ಬೆಳಗಿರೆ ನಿತ್ಯ ಅಚ್ಯುತಗೆ ಕೇಶವಗೆ. ಕಾಮಜನಕ ಮತ್ಸ್ಯ ರೂಪವ ಧರಿಸಿದ ವಾರಿಧಿಯೋಳು ಸಂಚರಿಸಿದಗೆ. ಸೋಮಸುರನ ಕೊಂದು ಛೇದ ಭೂಮಿಗೆ ತಂದ ಮಾಧವಗೆ ಮಧುಸೂದನಿಗೆ. ಸತ್ಯನಾರಾಯಣ ಆರತಿ ಬೆಳಗಿರೆ ನಿತ್ಯ ಅಚ್ಯುತಗೆ ಕೇಶವಗೆ. ಮಂದರಗಿರಿಯನು ಬೆನ್ನಲಿ ಪೋತಿಹ ಸುಂದರ ಕೂರ್ಮವ ತಾರನಿಗೆ. ಅಂದದಿ ನೆಲವ ಬಗೆದು ತಂದು ಹಿರಣ್ಯಾಕ್ಷನ ಕೊಂದಂತವರ ಹವ ತಾರನಿಗೆ. ಸತ್ಯನಾರಾಯಣ ಆರತಿ ಬೆಳಗಿರೆ ನಿತ್ಯ ಅಚ್ಯುತಗೆ ಕೇಶವಗೆ. ಮಗುವಿನ ಮಾತಿಗೆ ಒಡೆದು ಕಂಬದಿ ಬಂದು ಹಿರಣ್ಯಕಶ್ಯಪನ ಸೀಳಿದಗೆ. ನಗುತ ನಲಿಯುತ ಬಂದು ನೆಲವದಾನವ ಬೇಡಿ ಬಲಿಯ ಮೆಟ್ಟಿದವರ ವಾಮನಿಗೆ.
ಸತ್ಯನಾರಾಯಣ ಗಾರತಿ ಬೆಳಗಿರೆ ನಿತ್ಯ ಅಚ್ಯುತಗೆ ಕೇಶವಗೆ. ಜನಕನ ಮಾತನು ಪಾಲಿಸಿ ಜನನಿಯ ಶಿರವ ಕಡಿದ ಪರಶು ರಾಮನಿಗೆ. ಜನನಿ ವಚನದಂತೆ ವನವ ಸಂಚರಿಸುತ್ತ ಅಸುರರ ಕೊಂದಂತ ರಾಮನಿಗೆ. ಸತ್ಯನಾರಾಯಣ ಗಾರತಿ ಬೆಳಗಿರೆ ನಿತ್ಯ ಅಚ್ಯುತಗೆ ಕೇಶವಗೆ. ಶಿಶುಪಾಲವಧೆಗಾಗಿ ಕೃಷ್ಣಾವತಾರವ ಧರಿಸಿ ಸತಿಯ ವ್ರತವನ್ನಳಿದ ಬೌದ್ಧನಿಗೆ. ಶಿಶುಪಾಲವಧೆಗಾಗಿ ಕೃಷ್ಣಾವತಾರವ ಧರಿಸಿ ಸತಿಯ ವ್ರತವನ್ನಳಿದ ಬೌದ್ಧನಿಗೆ. ವಸುಧೆಯೊಳ ಹೆಸರಾದ ಚಲುವ ಶ್ರೀ ಹಯವದನ ಸುಂದರ ಕಲ್ಕ್ಯವ ತಾರನಿಗೆ. ಸತ್ಯನಾರಾಯಣ ಗಾರತಿ ಬೆಳಗಿರೆ ನಿತ್ಯ ಅಚ್ಯುತಗೆ ಕೇಶವಗೆ. ಕಾಮಜನಕ ಮತ್ಸ್ಯ ರೂಪವ ಧರಿಸಿ ವಾರಿಧಿಯೋಳು ಸಂಚರಿಸಿದಗೆ. ಸತ್ಯನಾರಾಯಣ ಗಾರತಿ ಬೆಳಗಿರೆ ನಿತ್ಯ ಅಚ್ಯುತಗೆ ಕೇಶವಗೆ.